ಐದಾರು ದೇವ್ರಿಗೆ ಹೋದ್ರು ಯಾವ ದೇವ್ರು ನಮಗೆ ಕಂಡಿದ್ದು ಕೈ ಹಿಡ್ದಿರ್ಲಿಲ್ಲ. ಈ ದೇವ್ರು ನಮಗೆ ಕೈ ಹಿಡ್ದಿತ್ತು.
ಪ್ರಿಯ ವೀಕ್ಷಕರೇ, ನಮ್ಮ ವಾಹಿನಿಗೆ ನಿಮಗೆ ಸ್ವಾಗತ. ಕರ್ನಾಟಕದಲ್ಲಿರುವ ದೇವಾಲಯಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಸಿಕೊಡುವುದೇ ನಮ್ಮ ವಾಹಿನಿಯ ಉದ್ದೇಶವಾಗಿದೆ. ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವ ಪುಣ್ಯಕ್ಷೇತ್ರವೇ ಉದ್ಭವ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರ. ಅದೆಷ್ಟೋ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಒಳಿತನ್ನು ಕಂಡಿದ್ದಾರೆ. ಅದಂತಹ ಕಷ್ಟಗಳು ಇದ್ದರೂ ಕೂಡ ಅತಿ ಶೀಘ್ರದಲ್ಲಿ ಬಗೆಹರಿಸುತ್ತಿದ್ದಾನೆ ಉದ್ಭವ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ. ಈ ಸ್ವಾಮಿಯನ್ನು ನೆನೆದು ಮನೆಯಲ್ಲಿ ಹರಕೆ ಕಟ್ಟಿದರೆ ಸಾಕು, ಕನಸಿನಲ್ಲಿ ಕಾಣಿಸಿಕೊಂಡು ನಿಮ್ಮ ಕಷ್ಟಕ್ಕೊಂದು ಪರಿಹಾರ ತಿಳಿಸುತ್ತಾನೆ. ಅಂತಹ ಮಹಿಮೆಯುಳ್ಳ ಶ್ರೀ ಆಂಜನೇಯ ಸ್ವಾಮಿ. ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಈ ಕ್ಷೇತ್ರಕ್ಕೆ ಬಂದು ಈ ಸ್ವಾಮಿಗೆ ಮೊರೆ ಹೋದರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ಅತಿ ಶೀಘ್ರದಲ್ಲಿ ನೆರವೇರುತ್ತವೆ. ಅಷ್ಟೊಂದು ಮಹಿಮೆಯುಳ್ಳ ಕ್ಷೇತ್ರ ಇದಾಗಿದೆ. ಈ ದೇವಸ್ಥಾನ ಇರುವುದು ದೊಡ್ಡಬಳ್ಳಾಪುರದಿಂದ ಘಾಟಿಗೆ ಹೋಗುವ ರಸ್ತೆಯಲ್ಲಿ ತಿರುಮಗೊಂಡನಹಳ್ಳಿ ಸಿಗುತ್ತದೆ. ಅಲ್ಲಿಂದ ಸ್ವಲ್ಪ ದೂರ ಬಂದರೆ ಎಡಭಾಗಕ್ಕೆ ಒಂದು ರಸ್ತೆ ಸಿಗುತ್ತದೆ. ಅಲ್ಲಿಂದ 1 ಕಿಲೋಮೀಟರ್ ದೂರ ಬಂದರೆ ಪೆರಮಗೊಂಡನಹಳ್ಳಿ ಸಿಗುತ್ತದೆ. ಈ ಊರಿಂದ ಬಲಭಾಗಕ್ಕೆ ತಿರುಗಿದರೆ ಸಾಕು, ಸ್ವಲ್ಪ ದೂರದಲ್ಲಿ ನಮಗೆ ಸಿಗುತ್ತದೆ ಶ್ರೀ ದಿನ್ನೆ ಆಂಜನೇಯ ಸ್ವಾಮಿ ದೇವಸ್ಥಾನ.
ಗುರುಭ್ಯೋ ನಮಃ. ಕಾಮಧೇನ ಕಲ್ಪವೃಕ್ಷೋ ಆಪತ್ ಬಾಂಧವ ಅನಾಥ ರಕ್ಷಕ ಬಡಬಾನನ ಜಯ ಹೋ ಜಯ. ಶ್ರೀ ಕ್ಷೇತ್ರದಲ್ಲಿ ಅಮ್ಮನವರಿಗೆ ಗಂಜಿ ಸೇವೆಯನ್ನು ಮಾಡ್ತಾರೆ. ಗಂಜಿ ಸೇವೆಯನ್ನು ಮಾಡೋದೇನಕ್ಕೆ ಅಂದರೆ ಚರ್ಮ ಕಾಯಿಲೆಗಳಿಗೋಸ್ಕರವಾಗಿ ಸಂಬಂಧಪಟ್ಟಂತೆ ಬಂಗು ಬರುವಂಥದ್ದು, ಹೆಣ್ಮಕ್ಳಲ್ಲಿ ಸಾಧಾರಣವಾಗಿ ಮುಖದ ಮೇಲೆ ಬಂಗು ಬರುತ್ತೆ, ದೇಹದಲ್ಲಿ ನಾನಾ ರೀತಿಯಾದಂಥ ತೊಂದರೆ ಆಗುತ್ತೆ, ಅವರಿಗೆ ಸಾಕಷ್ಟು ರೀತಿಯಾದಂಥ ಶರೀರ ಹಾಳಾಗಿರುತ್ತೆ. ಅಂದರೆ ವೃದ್ಧತನದಿಂದ ತುಂಬ ದಪ್ಪ ಆಗ್ಬಿಡೋದು, ತುಂಬ ಇದಾಗ್ಬಿಡೋದು, ಈ ರೀತಿಯಲ್ಲೆಲ್ಲ ನಡೆದಿರುತ್ತೆ. ಆ ಎಲ್ಲ ದೋಷಗಳ ಪರಿಹಾರಕ್ಕಾಗಿ ಆ ಪರಮಾತ್ಮನ ದಶೆ ಕಂಡಿರುವಂಥ ಸಲುವಾಗಿ ಅಮ್ಮನವರಿಗೆ ಮಹಾಪ್ರತ್ಯಂಗಿರ ಅಂತಂದ್ರೆ ರಾಹು ಕೇತು, ಎಡಕಿವಿ ಬಲಗಿವಿಯಲ್ಲಿ ರಾಹುಕೇತುಗಳನ್ನ ಇಟ್ಕೊಂಡಿರುವಂಥವಳು ಮಹಾದೇವಿಯಾದಂಥ ಮಹಾಪ್ರತ್ಯಂಗಿರ. ಮಹಾಪ್ರತ್ಯಂಗಿರ ದೇವಿಯನ್ನ ಸಂಕಲ್ಪ ಮಾಡಿದ್ರೆ ಈ ರಾಹುಕೇತುಗಳ ಶ್ರೇಷ್ಠ ಏನೂ ನಡೆಯಲ್ಲ. ಆ ರಾಹುಕೇತುಗಳ ಶ್ರೇಷ್ಠೆ ನಡಿಬಾರದು ಅನ್ನೋ ವಿಚಾರಕ್ಕೋಗಿ ವಿಶ್ವಾಮಿತ್ರನಿಂದ ಏರ್ಪಟ್ಟಂತ ರಾಗಿ ಅಂದರೆ ಮೊದಲಿನ ರಾಜಿ ಫಲ ಅಂತ ಅದನ್ನು ಕರೀತಾ ಇದ್ರು, ಈಗ ರಾಗಿ, ಆ ರಾಗಿಯನ್ನ ಪುಡಿ ಮಾಡಿಸಿ ಅದರಿಂದ ಹಸಿಟ್ಟು ಮಾಡಿಸಿ ಅದನ್ನು ಮತ್ತೆ ಒಂದು ಸ್ವಲ್ಪ ಅಕ್ಕಿ ಅನ್ನಪೂರ್ಣೆಯನ್ನು ಹಾಕಿ ಅದನ್ನ ಅಮ್ಮನವರ ಮುಂದೆ ಆಗ ತಾನೇ ಹಚ್ಚಿದಂಥ ಒಲೆಯಿಂದ ಬೇಯಿಸಿ ಅದನ್ನ ಅಮ್ಮನವರಿಗೆ ನೈವೇದ್ಯವನ್ನು ಮಾಡ್ತೀವಿ. ಆ ನೈವೇದ್ಯವನ್ನು ಮಾಡಿದಾಗ ಈ ರಾಹು ಕೇತುವಿನ ದೋಷ ಪರಿಹಾರವಾಗುತ್ತೆ. ಅದ ಅಲ್ಲದೆ ಈ ಬಂಗು ಇನ್ನೊಂದು ಮತ್ತೊಂದು ಮತ್ತೊಂದು ಅಂತೇಳಿ ಆಗ್ಲೇ ಏನ್ ಹೇಳಿದೆ, ಶರೀರದಲ್ಲಿ ನಾನಾ ರೀತಿಯಾದಂಥ ತೊಂದರೆಗಳಾಗ್ತಾ ಇರುತ್ತೆ. ಆ ಶರೀರದ ಎಲ್ಲಾ ದೋಷಗಳ ಪರಿಹಾರಕ್ಕೋಸ್ಕರವಾಗಿ ಆ ಗಂಜಿ ಅರ್ಪಣೆಯನ್ನ ಮಾಡ್ತೀವಿ. ಆ ಗಂಜಿ ಅರ್ಪಣೆ ಆದ ತದನಂತರದಲ್ಲಿ 9 ದಿವಸದೊಳಗಾಗಿ ಆ ಶರೀರದಲ್ಲಿರುವಂತ ಎಲ್ಲಾ ರೀತಿಯಾದಂಥ ಚರ್ಮ ಕಾಯಿಲೆಗಳು ಪರಿಹಾರವಾಗುತ್ತೆ. ಅದಕ್ಕೋಸ್ಕರವಾಗಿ ಆ ಕೈಂಕರ್ಯವನ್ನು ಮಾಡ್ತೀವಿ. ತದನಂತರ ಸಂಜೆ ಗೋಧೂಳಿ ಸಮಯದಲ್ಲಿ ಇಲ್ಲಿ ನವಮಂಡಲಗಳನ್ನ ಸ್ಥಾಪನೆ ಮಾಡಿರ್ತೀವಿ ಸಾಲಿಗ್ರಾಮಗಳ ಮುಂದೆ. ಮತ್ತೆ ಮಹಾಪ್ರತ್ಯಂಗಿರ, ಮಹಾಕಾಳಿ, ವರಾಯಿಣಿ, ಚೌಡೇಶ್ವರಿ ಮತ್ತೆ ತ್ರಿಪುರ ಸುಂದರಿ ಅಮ್ಮನವರನ್ನ ಏನ್ ಪ್ರತಿಷ್ಠಾಪನೆ ಮಾಡಿದೀವಿ ಆ ಜಾಗದಲ್ಲಿ, ಈ ನವದೇವತೆಗಳು ಏನಿದೆ ಈ ಕ್ಷೇತ್ರದಲ್ಲಿ, ಆ ಜಾಗದಲ್ಲಿ ಆ ಆವರಣದಲ್ಲಿ ಮಹಾಮಂಡಲಗಳನ್ನ ಹಾಕ್ತೀವಿ. 9 ರೀತಿಯಾದಂಥ ಮಂಡಲಗಳನ್ನ ಹಾಕ್ತೀವಿ. 9 ರೀತಿಯಾದಂಥ ಮಂಡಲಗಳಲ್ಲಿ ನಾನಾ ರೀತಿಯಾದಂಥ ದೃಷ್ಟಿದೋಷ, ವಾಮಾಚಾರ ದೋಷ ಆಗಿರ್ಬೋದು, ಕಾಶ್ಮೀರದಂಥ ಸಮಸ್ಯೆಗಳಾಗಿರ್ಬೋದು, ಅಥವಾ ಮಾಟ ಮಂತ್ರಕ್ಕೆ ಸಂಬಂಧಪಟ್ಟಂತೆ ಭಾನುಮತಿ ಅಂತ ಆದಂಥ ತೊಂದರೆಗಳಾಗಿರ್ಬೋದು, ಅಥವಾ ಶರೀರದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನೆಗೆಟಿವ್ ಥಾಟ್ಸ್, ಅದು ದೆವ್ವ ಗಾಳಿ ಪೀಡೆ ಅಂತ ಹೇಳಲ್ಲ, ಯಾವುದೇ ರೀತಿಯಾದಂಥ ನೆಗೆಟಿವ್ ಥಾಟ್ಸ್ ಇದ್ದು ಅವರಲ್ಲಿ ನೆಗೆಟಿವ್ ಆಗಿ ನನ್ನಲ್ಲಿ ಏನೋ ಐತೆ ಏನೋ ಐತೆ ಏನೋ ಐತೆ ಅಂತ ಅನ್ಕೊಂಡು ಭಯ ಭೀತರಾಗಿರ್ತಾರಲ್ಲ, ಆ ಭೀತಿಗಳನ್ನ ಒಡೆದು ಓಡಿಸುವಂತ ಸಲುವಾಗಿ ಭೂತರಾಜನ ಆರಾಧನೆಯನ್ನ ಮಾಡ್ತೀವಿ. ಕೇರಳ ಮಾದರಿಯಲ್ಲಿ ಆ ಭೂತರಾಜನ ಆರಾಧನೆ ಮಾಡಿ ಅಷ್ಟು 9 ಅಂದ್ರೆ ಅಮ್ಮನವರಿಗೆ ಸಂಬಂಧಪಟ್ಟಂತೆ ಅಷ್ಟ ದಿಕ್ಕಪಾಲಕರಾಗಿರುವಂತರು ಆ ದೇವತೆಗಳನ್ನ ಅಲ್ಲಿ ಕರೆದು ಕುಣಿಸ್ಕೊಳ್ತೀವಿ. ಅಂದ್ರೆ ಪ್ರತ್ಯಂಗಿರ ಮಹಾಕಾಳಿಗೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷವಾಗಿ ಅಲ್ಲದೆ ಪರೋಕ್ಷವಾಗಿ ಕರೆದು ಕುಣಿಸ್ಕೊಂಡು ಅವರುಗಳಿಗೆ ಸಂಬಂಧಪಟ್ಟಂತೆ ಈ ಎಲ್ಲಾ ದೋಷಗಳನ್ನ ಪರಿಹಾರ ಮಾಡ್ತೀವಿ. ಆ ದೋಷವನ್ನು ಪರಿಹಾರ ಆದ ತದನಂತರದಲ್ಲಿ ಅವ್ರು ಮತ್ತೊಬ್ರು ಮೊದಲೊಬ್ರು ಅಂತೇಳಿ ಪದೇ ಪದೇ ಒಂದೇ ಸಲ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ನೂರಾರು ಜನ ಇರ್ತಾರೆ, ನೂರಾರು ಜನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ 9 9 ಜನನ ಪ್ರತಿ ವಾರ ಅಥವಾ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಆ ಸೇವೆಗಳು ನಡೀತದೆ ಈ ಕ್ಷೇತ್ರದಲ್ಲಿ. ಅಷ್ಟಲ್ಲದೆ ಮತ್ತೊಂದು ಮತ್ತೊಂದು ರೀತಿಯಾದಂಥ ಕೈಂಕರ್ಯಗಳು, ದುಷ್ಟಿ ದೋಷಗಳು, ಮಾಟ ಮಂತ್ರಾದಿ ದೋಷಗಳು, ಅದಲ್ಲದೆ ಅವರ ಮನೆಗೆ ಸಂಬಂಧಪಟ್ಟಂತೆ ಹೆಣ್ಣು ಮಕ್ಕಳಲ್ಲಿ ಕೆಲವೊಂದು ಪರ್ಸನಲ್ ಸಮಸ್ಯೆಗಳಿರುತ್ತೆ. ಯಾವ ರೀತಿಯಲ್ಲಿ ಅವರ ದೈಹಿಕವಾಗಿ ಅವರ ದೇಹಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಅಂದ್ರೆ ವೀರ್ಯ ಆಗಿರ್ಬೋದು, ಅಂಡಾಣುಗಳಿಗೆ ಆಗಿರ್ಬೋದು ಸಂಬಂಧಪಟ್ಟಂತೆ ಸಂತಾನದಲ್ಲಿ ತೊಂದರೆ, ಲೋಭ, ಇನ್ನೊಂದು ಮತ್ತೊಂದು ಮತ್ತೊಂದು ಇರುವಂತ ಎಲ್ಲಾ ದೋಷಗಳ ಪರಿಹಾರಕ್ಕೋಸ್ಕರವಾಗಿ ಆ ನವ ದಿಕ್ಪಾಲಕರನ್ನ ಆರಾಧನೆ ಮಾಡಿ ಅವಕ್ಕೆ ಸಂಬಂಧಪಟ್ಟಂತೆ ಹವಿಸನ್ನು ಕೊಟ್ಟು, ಬಲವನ್ನು ಕೊಟ್ಟು, ದೃಷ್ಟಿ ದೋಷವನ್ನು ತೆಗೆದು ಅವರಲ್ಲಿರುವಂತ ನೆಗೆಟಿವ್ ಥಾಟ್ಸ್ ಅನ್ನ ಹೊರಗಡೆ ಹಾಕಿ ಕಳಿಸ್ಕೊಡುವಂತ ಕಾರ್ಯನೇ ಈ ಸಂಜೆ ಗೋಧೂಳಿ ಸಮಯದಲ್ಲಿ ನಡೆದಂತ ನವಮಂಡಲ ಪೂಜೆ ಆರಾಧನೆ. ಶುಭಂ ಭೂಹಾತ್.
ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮ ರಾಮ.
ಅಮ್ಮ ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರು ತಾಯಿ ನಿಮ್ದು?
ನಮ್ಮದು ಹೊಳಲ್ಕೆರೆ ಲಂಬಾಣಿಹಟ್ಟಿ ಸರ್, ಚಿತ್ರದುರ್ಗ ಹತ್ರ ಬರುತ್ತೆ.
ಚಿತ್ರದುರ್ಗದಿಂದ ಬಂದಿದ್ದೀರಾ?
ಚಿತ್ರದುರ್ಗ.
ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ಅಮ್ಮ ಇಲ್ಲಿಗೆ?
ನಾವು ಈ ಮೂರನೇ ಸತಿ ಸರ್ ಇವು.
ಮೂರನೇ ಸರಿ ಬರ್ತಾ ಇದ್ದೀರಾ?
ಮೂರನೇ ಸತಿ.
ಏನು ಸಮಸ್ಯೆ ಇತ್ತಮ್ಮ ನಿಮಗೆ?
ಅದೇ ಸರ್, ಮನೆಯಲ್ಲಿ ಒಬ್ರಿಗೊಬ್ರು ಸೇರ್ತಾ ಇರಲಿಲ್ಲ, ಒಬ್ರಿಗೊಬ್ರು ನೆಮ್ಮದಿನೇ ಇರಲಿಲ್ಲ. ಮಗ ಆಕ್ಸಿಡೆಂಟ್ ಆದ, ಮತ್ತು ನಮಗೂ ಹುಷಾರಿರ್ಲಿಲ್ಲ, ನನ್ನ ಮಗಳಿಗೂ ಕತ್ತಲೆ ನೋವು, ಕೈ ಕಾಲು ಹೊಡ್ತ, ಆಸ್ಪತ್ರೆಗೆ ತೋರಿಸಿದ್ರೆ ಏನೂ ಇಲ್ಲ ಅಂತ ಅನ್ನೋದು. ತುಂಬ ತೊಂದರೆ ಆಗ್ಬಿಡ್ತು ಮನೆಯಲ್ಲೆಲ್ಲ. ಮಕ್ಕಳೆಲ್ಲ ತುಂಬ ನರಳೋದು, ನುಣ್ಣೋದು, ಜಗಳ, ಮನಸ್ತಾಪ, ನೆಮ್ಮದಿ ಅನ್ನೋದೇ ಇರಲಿಲ್ಲ ನಮಗೆ. ಆಮೇಲೆ ಒಂದು ದಿವಸ ಹತ್ಕೊಂತ ಯಾರೋ ಮನೆ ಹತ್ರ ಕೂತ್ಕೊಂಡೆ. ಅವರು ನಾವಂತ ಹೋಗ್ತಾ ಇದೀವಿ, ಅಲ್ಲಿ ಬಾ ನೋಡೋಣ, ಒಳ್ಳೇದಾದರೆ ಆಗ್ಬೋದು ಅಂತ ಹೇಳಿದರು. ನಂಬಿ ಬಂದೆ. ಇಲ್ಲಿ ಬಂದಮೇಲೆ ಆ ತಿಂಗಳು ಏನು ನನಗೇನು ಅನ್ನಿಸ್ಲಿಲ್ಲ. ಮತ್ತೆ ಇನ್ನೊಂದು ತಿಂಗಳು ಬಂದಮೇಲೆ ನನ್ನ ಕಷ್ಟ ಏನೋ ಒಂಚೂರು ದೂರ ಆತಂತ ಅನ್ನಿಸ್ತು. ಆಮೇಲೆ ನೆಮ್ಮದಿ, ಸುಖ, ಸಂತೋಷ ಎಲ್ಲ ಕಾಣ್ತು. ಈಗ ಚೆನ್ನಾಗಿದ್ದೀವಿ ನಾವು. ಈ ಮಾತಾಯಿ ದಯೆಯಿಂದ, anjaneya ದಯೆಯಿಂದ ಸುಖವಾಗಿದ್ದೀವಿ ಇವಾಗ. ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ ಇವಾಗ.
ನಿಮ್ಗೇನು ಆರೋಗ್ಯ ಸಮಸ್ಯೆ ಇತ್ತಮ್ಮ?
ಏನು ಸರ್?
ಆರೋಗ್ಯ ಸಮಸ್ಯೆ ಆಯ್ತಾ ನಿಮಗೆ?
ಆರೋಗ್ಯ, ಕೈ ಕಾಲು ಹೊಡ್ತ, ತಲೆನೋವು, ಪ್ರತಿಯೊಂದೆಲ್ಲ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರಲಿಲ್ಲ ನಮಗೆ.
ಇವಾಗ ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಹೆಂಗ್ ಅನ್ಸ್ತೈತಮ್ಮ ನಿಮಗೆ?
ತುಂಬ ಚೆನ್ನಾಗಿ ಸರ್, ಚೆನ್ನಾಗಿದ್ದೀವಿ. ಮಕ್ಕಳೆಲ್ಲ ಚೆನ್ನಾಗಿದ್ದೀವಿ, ಒಗ್ಗಟ್ಟಾಗಿ ಇದ್ದೀವಿ, ನೆಮ್ಮದಿಯಿಂದ ಇದ್ದೀವಿ.
ಈ ಪ್ರತ್ಯಂಗಿರ ಹೋಮ ಮಾಡ್ಸಿರಲ್ಲ, ಕುತ್ಕೊಂಡಿದ್ರಲ್ಲ ಹೋಮಕ್ಕೆ, ಹೆಂಗ್ ಅನ್ಸ್ತಮ್ಮ ನಿಮಗೆ?
ಒಳ್ಳೇದನ್ನಿಸ್ತು ಸರ್. ಅದೇ ಮಾಟ ಮಂತ್ರ ಏನಾದರೂ ಇದ್ರೆ ದೂರ ಆಗೋ ಒಂದು ಇದೈತಲ್ಲಿ ತುಂಬ ಒಳ್ಳೇದು ಅನ್ನಿಸ್ತು ನಮಗಂತೂ. 2 ವರ್ಷದಿಂದ ಬರ್ತಾ ಇದ್ದೀನಿ ಸರ್, ತುಂಬ ಒಳ್ಳೇದು ಅನ್ನಿಸ್ತು ನಮಗೆ, ಅನುಕೂಲ ಅನ್ನಿಸ್ತೈತೆ ನಮಗೆ.
ಇಲ್ಲಿಗೆ ಬರಂತ ಭಕ್ತಾದಿಗಳಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಎಲ್ಲರಿಗೂ ಕಷ್ಟ ದೂರ ಆಗಲಿ ಅಂತಾನೆ ಬಯಸ್ತೀವಿ ಸರ್. ಮಾಟ ಮಂತ್ರ, ಕೆಟ್ಟ ಕಣ್ಣು, ಕೆಟ್ಟ ದೃಷ್ಟಿಯಿಂದ ದೂರ ಇರಲಿ, ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ ಎಲ್ರಿಗೂ ಅಂತ ಬಯಸ್ತೀವಿ ಸರ್.
ಅಂದ್ರೆ dinne anjaneya swamy ನಂಬ್ಕೊಂಡು ಬರ್ಬೋದಾ ಭಕ್ತರು?
ಹ್ಞೂ ಸರ್, ಬರ್ಬೋದು. ಕೈ ಹಿಡ್ದಿತ್ತು. 5-6 ದೇವ್ರಿಗೆ ಹೋದ್ರೂ ಯಾವ ದೇವ್ರು ನಮಗೆ ಕೈ ಹಿಡ್ದಿರ್ಲಿಲ್ಲ. ಈ ದೇವ್ರು ನಮಗೆ ಕೈ ಹಿಡ್ದಿತ್ತು ಸರ್. ಒಳ್ಳೇದಾಗ್ಲಿ ಸರ್ ನಮಗೆ.
ಪ್ರಿಯ ವೀಕ್ಷಕರೇ, ಶ್ರೀ ದಿನ್ನೆ ಆಂಜನೇಯ ಸ್ವಾಮಿಯ ಆಶೀರ್ವಾದ ಹಾಗೂ ಕೃಪಾ ಕಟಾಕ್ಷ ನಿಮಗೆ ಸಿಗಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಶ್ರೀನೇ.